ನಕಲಿ ಲಾಯರ್ ಜಗ್ಗ, ಗೌಡ್ರು ಅಂದ್ರೆ ಒಂದು ಗತ್ತು ಅಂತಾರೆ. ಗೌಡ್ರು ಅಂದ್ರೆ ಅದು ಗತ್ತೆ. ಮತ್ತೆ ನಮ್ಮ ಮಂಡ್ಯ ಕಡೆ ಹೇಳ್ತಾ ಇರ್ತಾರೆ, ಹಠಕ್ ಬದುಕ್ಬೇಕಂತೆ, ಇಲ್ಲ ಛಲಕ್ ಬದುಕ್ಬೇಕಂತೆ. ಈ ಹಠ ಛಲ ಎರಡೂ ಇಲ್ದಿರೋನು ಹಾಳಬಾವಿಗೆ ಬಿದ್ದು ಸಾಯ್ಬೇಕಂತೆ. ಯಾಕೆಂದ್ರೆ ವಿಶ್ವನಾಥ್ ಅವರು ವಿಧಾನಸೌಧದ ಮುಂಭಾಗ ನಿಂತ್ಕೊಂಡು ನಿನಗೆ ಓಪನ್ ಚಾಲೆಂಜ್ ಹಾಕಿದ್ರು ಎರಡು ವಿಚಾರದಲ್ಲಿ. ಒಂದು, ಅಲಾಲ್ ಸಂದ್ರದ ಜಾಗದಲ್ಲಿ ನೀನೇನು ಅವ್ರ ಮೇಲೆ ಆರೋಪ ಮಾಡಿದೆ, ಅದನ್ನ ನೀನು ರುಜುವಾತ್ ಮಾಡಬೇಕು ಅಂತ. ಅದೇ ರೀತಿ ಎರಡನೇ ಆಪ್ಷನ್ನು, ಯಲಹಂಕದಲ್ಲಿ ಸ್ವಿಸ್ ಬ್ಯಾಂಕ್ ಇದೆ, ಯಲಹಂಕದಲ್ಲಿ ಇಂಥ ಕಡೆ ಎಲ್ಲ ದುಡ್ಡಿಟ್ಟಿದ್ದಾರೆ ಇವರು ಅನ್ನೋ ರೀತಿಯಲ್ಲೂ ಕೂಡ ನೀನು ಆಪಾದನೆ ಮಾಡಿರ್ತೀಯ. ಈ ಎರಡೂ ಅಂಶಗಳನ್ನ ಕುರಿತು ಯಲಹಂಕ ವಿಶ್ವನಾಥ್ ಅವರು, ಅವ್ರು ಯಾವ ಜನಾಂಗ ಆದ್ರೂ ಆಗ್ಲಿ, ರೆಡ್ಡಿ ಜನಾಂಗ ಆದ್ರೂ ಆಗ್ಲಿ, ಇನ್ನೊಂದಾಗ್ಲಿ, ಆತರು ಕೂಡ ಯಲಹಂಕ ಕ್ಷೇತ್ರದ ಒಬ್ಬ ಅಭ್ಯರ್ಥಿ. ಹಾಗೆ ಯಲಹಂಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರೋ ಯಾರೇ ಮತದಾರರಿದ್ರು ಕೂಡ ಅವ್ರನ್ನ ಪ್ರಶ್ನೆ ಮಾಡಿ ಕೇಳೋ ಅಂಥದ್ದೇನು ತಪ್ಪಿಲ್ಲ. ಅಂದ್ರೆ ನೀನು ಏನು ಅವ್ರನ್ನ ಆಪಾದನೆ ಮಾಡಿದೆ, ಇದನ್ನ ನೀನು ರುಜುವಾತ್ ಮಾಡಬೇಕು. ನೋಡೋ, ನಿನ್ನೆನೂ ಕೂಡ ನಿನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಲೈವ್ ಬರ್ತೀಯಾ, ನನ್ನನ್ನ ನಾಯಿಗೆ ಹೋಲಿಸ್ಬಿಟ್ರು, ನಾಯಿ ಅಂದ್ರೆ ನಿಯತ್ತಿದೆ, ಆ, ಹಂಗಿದ್ಮೇಲೆ ನನ್ನ ನಾಯಿಗೆ ಹೋಲಿಸ್ಬಿಟ್ಟವ್ರೆ, ನಾನು ನಿಯತ್ತಿನವನು, ಇದೆಲ್ಲ ಖಾಲಿ ಮಾತುಗಳಿಗೆ ಸರಿ ಅಷ್ಟೇ. ಗೌಡ್ರು ನನ್ ಕೆಂಪೇಗೌಡ ಡಿ ಎನ್ ಎ ಅಂತ ಹೇಳ್ಕಂತೀಯ, ಅದನ್ನ ರುಜುವಾತ್ ಮಾಡಿ ತೋರಿಸ್ಬೇಕು ನೀನು. ಏ, ಒಬ್ಬ ಎಂ ಎಲ್ ಎ ಆದವರು ಆ ರೇಂಜಲ್ಲಿ ಚಾಲೆಂಜ್ ಆಗ್ತಾರೆ, ನೀನು ನನಗೆ ರುಜುವಾತ್ ಮಾಡಿ ತೋರಿಸಿದ್ರೆ ಒಂದು ವಾರದ ಒಳಗಡೆ ನನ್ನ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ. ನೀನೇನೋ ಪೋಸ್ಟ್ಗಳು ಹಾಕಂತೀಯಲ್ಲ, ನೆಕ್ಸ್ಟ್ ನಾನೇ ಅಭ್ಯರ್ಥಿ, ಎಂ ಎಲ್ ಎ ಅಭ್ಯರ್ಥಿ, ನೆಕ್ಸ್ಟ್ ಕ್ಯಾಂಡಿಡೇಟ್ ಅನ್ಕೊಂಡು ಪೋಸ್ಟ್ ಹಾಕಂತೀಯಲ್ಲ, ಪ್ರಯೋಜನಕ್ಕೆ ಬರಲ್ಲ. ಅಲ್ಲಿ ಬಂದು ಕಾಮೆಂಟ್ಗಳು ಹಾಕ್ತಾರಲ್ಲ, ಅವ್ರು ಯಾರು ಕೂಡ ಯಲಹಂಕ ಕ್ಷೇತ್ರದ ಮತದಾರರಲ್ಲ ನಿನಗೆ ಅಲ್ಲಿ ಹೋಗಿ ಓಟ್ ಹಾಕ್ಬಿಡಕ್ಕೆ. ಯಾಕೆಂದ್ರೆ ಜನ ಎಲೆಕ್ಷನ್ ಸಂದರ್ಭದಲ್ಲಿ ಅವರ ಮನಸ್ಥಿತಿಗಳು ಹೆಂಗಿರ್ತವೆ ಅಂತ ನಮಗ್ ತುಂಬಾ ಚೆನ್ನಾಗ್ ಗೊತ್ತು. ಜನಕ್ಕೆ ಎಲೆಕ್ಷನ್ ಸಂದರ್ಭದಲ್ಲಿ ಹಣ ಬೇಕು. ಎರಡ್ ಸಾವಿರ ಕೊಟ್ಟಿರೋರ್ ಕಡೆಗೆ ಓಟ್ ಹೋಗ್ತದೆ ಹೊರತು ಐನೂರು ಸಾವಿರ ಕೊಟ್ಟಿರೋರ್ ಕಡೆಗೆ ಓಟ್ ಹೋಗಲ್ಲ. ಇದು ನಮ್ ಜನಗಳ ಮನಸ್ಥಿತಿ. ಇಂಥ ಜನಗಳಿಗೆ ನಾನೇನೋ ಮಾಡ್ಕೊಟ್ಬಿಡ್ತೀನಿ, ನಾನು ಜನನಾಯಕ, ಜನಸೇವಕ, ಅದೆಲ್ಲ ಹೇಳ್ಕೊಳ್ಳೋದಕ್ಕೆ ಮಾತ್ರ ಸರಿ. ವಾಸ್ತವ ಜನ ನೀನ್ ಹಿಂಗೆ ಇರ್ಬೇಕು ಅಂತ ಎಂ ಎಲ್ ಎಗಳಿಗೆ ತೋರ್ಸ್ಕೊಡ್ತಾರೆ. ಹಿಂಗೆ ಇರ್ಬೇಕು ಅಂದ್ರೆ ಮೀನ್ಸ್ ಕಳ್ಸು ಮನೆಗಳಿಗೆ ದುಡ್ಡು ಕಳಿಸು, ಕಳಿಸು ಮನೆಗೆ ಬಟ್ಟೆ ಕಳಿಸು, ಕುಕ್ಕರ್ ಕಳಿಸು, ನಿಕ್ಕರ್ ಕಳಿಸು, ಬಟ್ಟೆ ಕಳಿಸು, ಏನು ಅವ್ರದ್ದೇನು ಅಪೇಕ್ಷೆಗಳಿದಾವೆ ಅದನ್ನ ಅವರ ಬೂತ್ ಕಾರ್ಯಕರ್ತರುಗಳ ಮುಖಾಂತರ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಬೂತ್ ಕಾರ್ಯಕರ್ತರುಗಳು ಚುನಾವಣೆ ಸಂದರ್ಭ ಬಂತು ಅಂದ್ರೆ ಅಣ್ಣ ಬಾಸ್ ಅನ್ಕೊಂಡು ಅವ್ರನ್ನ ಗೆಲ್ಲಿಸ್ಲೇಬೇಕು, ಅವ್ರಿಗೆ ಅದು ಚಾಲೆಂಜ್ ಆಗ್ಬಿಟ್ಟಿರ್ತದೆ. ಆ ಬೂತಲ್ಲಿ ಕೆಲಸ ಮಾಡೋ ಅಂಥವ್ರು ಯಾವ ಹಂತದ ಲೆವೆಲ್ವರೆಗೂ ಬೇಕಾದ್ರೂ ಹೋಗ್ಬಿಡ್ತಾರೆ ಅವ್ರ ಅಭ್ಯರ್ಥಿ ಗೆಲ್ಸೋದಕ್ಕೆ. ಇದು ನಮ್ಮ ವ್ಯವಸ್ಥೆಲಿ ಇರೋದು. ಸುಮ್ಮನೆ ಖಾಲಿ ವಿಡಿಯೋ ಮಾಡ್ಕೊಂಡು ಪೋಸ್ಟ್ ಹಾಕೊಂಡ್ಬಿಟ್ಟು ನಾನು ನೆಕ್ಸ್ಟ್ ಎಮ್ ಎಲ್ ಎ ಆಗ್ಬಿಡ್ತೀನಿ, ಕ್ಯಾಂಡಿಡೇಟ್ ಆಗ್ಬಿಡ್ತೀನಿ, ನನ್ನ ವಿಧಾನಸೌಧದಲ್ಲಿ ನನ್ನ ಮಾತಾಡಿಸ್ಬಿಟ್ರು ನೆಕ್ಸ್ಟ್ ಸಿ ಎಂ ನಾನೇ. ಫಸ್ಟು ನಿನಗೆ ನಿನ್ನ ಹೆಂಡತಿ ಮಕ್ಕಳು ಓಟ್ ಹಾಕ್ತಾರ ನೋಡ್ಕೊ, ಜನ ಓಟ್ ಹಾಕೋದು ಬಿಟ್ಬಿಡು, ಮತದಾರರು ನಿನ್ನ ಹೆಂಡತಿ ಮಕ್ಕಳೇ ನಿನ್ಗೆ ಓಟ್ ಹಾಕಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹಂಗಿದ್ಮೇಲೆ ಖಾಲಿ ಮಾತು ಮಾತಾಡೋದನ್ನ ಬಿಟ್ಟು ನೀನು ಹೇಳ್ತಿಯಲ್ಲ ನಾನು Gowda, Kempegowda D N A ಅನ್ಕೊಂಡು ಆರೋಪ ಮಾಡ್ದಲ್ಲೋ, ರುಜುವಾತ್ ಮಾಡು. ನಿಂದೇನೇ ಕೆಲಸಗಳಿತ್ತು ಅದನ್ನೆಲ್ಲ ಬದಿಗೊತ್ತು. ನಿನ್ನೆ ಮೊನ್ನೆಯಿಂದನೂ ಕೂಡ ಹೇಳ್ತಾ ಇದ್ದೀನಿ, ಏನೇ ಕೆಲಸಗಳಿದ್ರು ಎಲ್ಲ ಬದಿಗಿಟ್ಬಿಟ್ಟು ನೀನೇನು ಅವ್ರ ಮೇಲೆ ಆರೋಪಗಳು ಮಾಡಿದ್ಯಾ, ಆರೋಪಕ್ಕೆ ಸಂಬಂಧಪಟ್ಟಿರುವಂತ ಡಾಕ್ಯುಮೆಂಟ್ರಿಗಳನ್ನ ಇದೇ ನೀನ್ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಮಾಡಿ ತೋರ್ಸು. ನಾಯಿಗಳನ್ನ ತೋರಿಸ್ಬಿಟ್ಟು ರೂಬಿ ಗೂಬಿ ಇವೆಲ್ಲ ಅಲ್ಲ. ನಿನ್ ನಾಯಿಗೆ ಕಂಪೇರ್ ಮಾಡ್ಕೊಳಕ್ಕೂ ಅವ್ರು ಅವ್ರಿಗೆ ಮಾತಾಡಕ್ ಬಂದಿಲ್ಲ. ವಿಶ್ವನಾಥ್ ಅವ್ರಿಗೆ ನಿನ್ಗೆ ಮಾತಾಡಕ್ ಬಂದಿಲ್ಲ, ನಿನ್ನ ನಾಯಿಗೆ ಹೋಲಿಸ್ಬಿಟ್ಟವ್ರೆ. ನೀನ್ ಎಂತ ನಸ್ಗುನ್ನಿ, ಎಂತ ಗುಳ್ಳೆನರಿ ಮಾತುಗಳು ನಿಂದು. ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಿರ್ತೀಯ, ನಿಜ ಜೀವನದಲ್ಲಿ ಸಾಕಷ್ಟು ಆಡಿಯೋಗಳಿದಾವೆ ನಿನ್ನ ಹತ್ರ ಮಾತಾಡಿರುವಂಥವ್ರು ನನಗೆ ತುಂಬಾ ಜನ ಕಳಿಸಿದ್ದಾರೆ. ಅವ್ರ ಹತ್ರ ನೀನ್ ಹೆಂಗ್ ಹೆಂಗ್ ರಿಯಾಕ್ಟ್ ಮಾಡಿದ್ಯಾ ಅದೆಲ್ಲ ನಾವು ಅಪ್ಲೋಡ್ ಮಾಡ್ಬೋದು, ಆದ್ರೆ ಪ್ರಯೋಜನಕ್ಕೆ ಬರಲ್ಲ. ನೋಡು, ನಿನಗೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇರ್ತಾರೆ, ನಿನ್ನೆ ನೋಡು ಆಗ್ಲೇ ವಿಡಿಯೋದಲ್ಲಿ ಹೋಗ್ಬಿಟ್ಟು ಪೂಸಿ ಹೊಡಿತಾ ಇದೆಯಾ, ನಿಮ್ಮ ಮೇಲೆಲ್ಲ ನಮಗೆ ಗೌರವ ಇದೆ ಹಂಗೆ ಹಿಂಗೆ ಅನ್ಕೊಂಡು ಯಾರಿಗೆ, ಪರಮೇಶ್ವರ್ ಅವ್ರಿಗೆ, ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆಲ್ಲ ಹೋಗಿ ಬಕೆಟ್ ಹಿಡಿತಾ ಇದೆಯಾ ಆಗ್ಲೇ. ಬಿಡು, ಈ ಬಕೆಟ್ ಹಿಡಿಯೋ ಕೆಲಸ ಬಿಟ್ಬಿಟ್ಟು ಅವ್ರನ್ನ ದ್ವೇಷಿಸ್ತೀಯಾ, ಹಂಗೆ ನಿಂತ್ಕೋ. ಅದನ್ ಬಿಟ್ಬಿಟ್ಟು ಒಂದೇನೋ ಮಾತಾಡ್ಬಿಟ್ರು ಒಂದಿಷ್ಟಕ್ಕೆ ಅವ್ರು ಒಳ್ಳೆಯವರು, ಅವ್ರ ಆ ಮಾತಾಡಿಲ್ಲ ಅಂದ್ರೆ ಅವ್ರು ಕೆಟ್ಟವರು, ಈ ಸ್ಟ್ಯಾಂಡನ್ನು ಬಿಟ್ಬಿಡು. ಅವ್ರನ್ನ ಕೆಟ್ಟವರು ಅನ್ನೋದಕ್ಕೂ ಒಂದು ದಾಖಲೆ ಇರಬೇಕು. ಈಗ ನೋಡು, ನನಗೆ ರಾಮಲಿಂಗಾರೆಡ್ಡಿ ಅವರು ಅವ್ರ ಕಾರ್ಯಕರ್ತರನ್ನ ಬಿಟ್ಟು ಎಫ್ ಐ ಆರ್ ಮಾಡಿಸಿದ್ರು G P S panic button ವಿಚಾರದಲ್ಲಿ. ನಾನು ಆ ಅಪ್ಪನ ವಿರೋಧಿಯಾಗಿ ನಿಂತ್ಕೊಂತೀನಿ ನಿಂತ್ಕೊಂತೀನಿ ಮೀನ್ಸ್ ನೆಕ್ಸ್ಟ್ ಕಾನೂನಂತವಾಗಿ ಏನು ಹೋರಾಟ ಮಾಡಬೇಕೋ ಪ್ರಯತ್ನ ಪಡ್ತೀನಿ, ದಾಖಲೆಗಳನ್ನ ಸಂಗ್ರಹಣೆ ಮಾಡಿಕೊಂಡು ಪ್ರಯತ್ನ ಪಡ್ತೀನಿ. ಗೆದ್ರೆ ಅವತ್ತು ಮಾತಾಡ್ತೀನಿ, ಸೋತ್ರೆ ನನ್ನ ಪ್ರಯತ್ನ ಪಟ್ಟೆ ಅಂತ ಹೇಳಿ ನನ್ನ ಕೆಲಸ ಏನಿದೆಯೋ ಅದು ನಾನು ಮಾಡ್ಕೊಂಡಿರ್ತೀನಿ. ಇದು ಮಾಡ್ಬೇಕಾಗಿರೋ ಕೆಲಸ. ಅದನ್ನ ಬಿಟ್ಬಿಟ್ಟು ನೀನೇನ್ ಮಾಡ್ತಿದ್ಯಾ ಅಂದ್ರೆ, ಅವ್ರೇನೋ ಮಾತಾಡಿರುವಂತ ವಿಚಾರಕ್ಕೆ ನ್ಯಾಯ ನಾಯಿ ತೋರ್ಸ್ಕೊಂಡು ವಿಡಿಯೋ ಮಾಡ್ತೀಯಾ, ಮತ್ತೆ ಸರ್ಕಾರದ ಮಂತ್ರಿಗಳಿಗೆ ಹೋಗಿ ಬಕೆಟ್ ಹಿಡಿಯೋ ತರ ಮಾತಾಡ್ತೀಯಾ. ಬಿಡು, ಈ ನಸ್ಗುನ್ನಿ ಆಟಗಳನ್ನೆಲ್ಲ ಆಡೋದು ಬಿಟ್ಬಿಟ್ಟು ಜಗ. ಅವ್ರು ಯಾರೋ ಪರ್ಕೆ ತಗೊಂಡು ನಿನ್ನ ಬೊಂಬೆ ಮಾಡಿ ಆ ಪ್ರಕೃತಿ ದಹನ ಮಾಡಿದ್ರಲ್ಲ, ಅದನ್ನ ಚಾಲೆಂಜಿಂಗ್ ಆಗಿ ತಗೋ. ಚಾಲೆಂಜಿಂಗ್ ಆಗಿ ತಗೊಂಡು ಅವ್ರ ಮೇಲೆ ಅವರೇ ಹೇಳಿದ್ರಲ್ಲ, ಓಪನ್ ಸ್ಟೇಟ್ಮೆಂಟ್ ಕೊಟ್ಟವ್ರ ಯಪ್ಪ. ಯಾವ್ದಾದ್ರು ಎಮ್ ಎಲ್ ಎ ಹಂಗ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರನಯ್ಯ? ಆ ರೀತಿ ಓಪನ್ ಸ್ಟೇಟ್ಮೆಂಟ್ ಕೊಡೋಕ್ಕೂ ಕೂಡ ಗಟ್ಸಿರ್ಬೇಕು ಆ ವ್ಯಕ್ತಿ. ಆ ಗಟ್ಸಿಟ್ಕೊಂಡು ಮಾಡಿದ್ದಾರೆ, ಚಾಲೆಂಜ್ ಮಾಡಿದ್ದಾರೆ. ನೀನ್ ಆ ಚಾಲೆಂಜ್ ಅನ್ನ ಸ್ವೀಕಾರ ಮಾಡಿ ಅದನ್ನ ನಿರೂಪಣೆ ಮಾಡುವಂತ ಕೆಲಸನ ಮಾಡ್ಬೇಕು. ಅದನ್ನ ಬಿಟ್ಬಿಟ್ಟು ಆ why are Reddy ಜನಾಂಗದವರು ಅವ್ರ ಒಕ್ಕಲಿಗರಲ್ಲ ಇದೆಲ್ಲ ಅಲ್ಲ. ಓಟ್ ಹಾಕೋರು ಯೋಚನೆ ಮಾಡಿ ಓಟ್ ಹಾಕ್ಬೇಕು. ಓಟ್ ಹಾಕ್ಬಿಟ್ಟಿರ್ತಾರೆ, ಮುಗಿದೋಯ್ತು. ಇನ್ನು ಐದು ವರ್ಷ ಅನುಭವಿಸ್ಬೇಕು. ನೋಡೋ, ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಬಂದ್ರೆ ಒಳ್ಳೇದು ಅನ್ನೋ ರೀತಿಲಿ ಕೂಡ ಸಾಕಷ್ಟು ಜನ ತಿಳ್ಕೊಂಡಿದ್ರು. ಈಗ ಅಧಿಕಾರಕ್ಕೆ ಬಂದ್ಮೇಲೆ ಗೊತ್ತಾಯ್ತು, ಇನ್ ನೆಕ್ಸ್ಟ್ ಈ ಪಕ್ಷ ಅಧಿಕಾರಕ್ಕೆ ಬರಲ್ಲ ಅಂತ ಜನ ಡಿಸೈಡ್ ಮಾಡ್ಬಿಟ್ಟವ್ರೆ. ಹಂಗೆ ಅವ್ರವ್ರ ತನನ ಅವ್ರು ತೋರಿಸ್ಕೊಂತ ಹೋಗ್ತಾರೆ. ಅವ್ರು ಸತತವಾಗಿ ಗೆದ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅವ್ರ ತನನ ಅವ್ರೆಲ್ಲೂ ಬಿಟ್ಕೊಟ್ಟಿಲ್ಲ. ಅವ್ರು ಇನ್ನೂ ಇದು ಮಾಡಿದಾರೋ ಇನ್ನೊಂದು ಮಾಡಿದಾರೋ, ಒಬ್ಬ ಶಾಸಕ ಅಂದ್ಮೇಲೆ ಹಲವಾರು ರೀತಿ ಆಕ್ಟಿವಿಟೀಸ್ಗಳು ಇದ್ದೇ ಇರ್ತದೆ. ಆ ಆಕ್ಟಿವಿಟೀಸ್ಗಳನ್ನ ಮೂಲ ನಾನು ಕೆದಕದ ಮೇಲೆ, ಅದ್ರ ಬಗ್ಗೆ ಮಾತಾಡದ ಮೇಲೆ, ನೀನ್ ಅದ್ರಲ್ಲಿ ಹಠ ತೊಟ್ಟ ಮೇಲೆ ಆ ಹಠನ ಚಾಲೆಂಜಿಂಗ್ ಆಗಿ ತಗೊಂಡು ನಿರೂಪಣೆ ಮಾಡಿ ತೋರಿಸ್ಬೇಕು. ಆಗ ನಿನ್ನ ಒಪ್ಕೊಂತಾರೆ. ಅದನ್ನ ಬಿಟ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಖಾಲಿ ವಿಡಿಯೋ ಮಾಡ್ಕೊಂಡು ಅವ್ರ ಪರಕೆ ಚಪ್ಪಲಿ ತಗೊಂಡು ಹೊಡೆದಿರೋದನ್ನೇ ಮತ್ತೆ ನೀನ್ ಶೇರ್ ಮಾಡ್ಕೊಂತೀಯ ಅಂದ್ರೆ ನನಗೆ ಗೊತ್ತು ನೀನ್ ಮೂರು ಬಿಟ್ಟವನು ಅಂತ. ಆದ್ರೆ ರಾಜಕಾರಣಿಗಳು ಕೂಡ ಅಷ್ಟೇ, ಅವರು ಮೂರು ಬಿಟ್ಟೆ ಈ ಫೀಲ್ಡಿಗೆ ಬರೋದು. ಆಮೇಲೆ ಹೋರಾಟಗಾರರುಗಳಲ್ಲೂ ಅಷ್ಟೇ, ಸಾಕಷ್ಟು ಜನ ಮೂರು ಬಿಡ್ಲೇಬೇಕು. ಮೂರು ಬಿಟ್ಟು ನಿಂತ್ಕೊಳ್ಳಿಲ್ಲ ಅಂದ್ರೆ ಹೋರಾಟಗಾರ ಅಂತ ಅನ್ಸ್ಕೊಳಕ್ಕೆ ಆಗಲ್ಲ. ಯಾಕೆ ಅಂದ್ರೆ ಚುಚ್ಚಿ ಮಾತಾಡೋ ಅಂತ ಅಷ್ಟು ಜನ ಇದ್ದೇ ಇರ್ತಾರೆ, ನಿಂದಿಸಿ ಮಾತಾಡೋ ಅಂತ ಜನ ಇದ್ದೇ ಇರ್ತಾರೆ, ಕಾಲೆಳೆಯೋ ಅಂತ ಜನ ಇದ್ದೇ ಇರ್ತಾರೆ. ಹೋರಾಟಗಾರರುಗಳನ್ನ ಟಾರ್ಗೆಟ್ ಮಾಡಕ್ಕಾಗದೆ ಫ್ಯಾಮಿಲಿಗಳನ್ನ ಟಾರ್ಗೆಟ್ ಮಾಡೋ ಅಂತ ಈ ಜಡ ನನ್ನ ಮಕ್ಕಳು ಕೂಡ ಇದ್ದೇ ಇರ್ತಾರೆ. ಇಂಥವ್ರೆಲ್ಲ ಇದ್ಮೇಲೆ ಅಂಥವ್ರ ಸಮ್ಮುಖದಲ್ಲಿ ನಾವು ನಿಂತ್ಕೊಂತೀವಿ ಅಂದಾಗ ಮೂರು ಬಿಟ್ಟು ನಿಂತ್ಕೊಳ್ಳೇಬೇಕು. ಅದನ್ನ ಹೇಳ್ಕೊಳ್ಳೋದ್ರಿಂದ ಏನು ಉಪಯೋಗಕ್ಕೆ ಬರಲ್ಲ. ಈಗ ನೀನ್ ಹೇಳ್ಕೊಂತೀಯಲ್ಲ ನಾವು ಮೂರು ಬಿಟ್ಟು ನಿಂತಿರೋನು ಅಂತ, ಮೂರು ಬಿಟ್ಟು ನಿಂತ್ಕೊಂಡಿರೋದಕ್ಕೆ ನಿನ್ಗೆ ಪರ್ಕೆಯಲ್ಲಿ ಬೆಂಕಿ ಅದೆಲ್ಲ ಮಾಡಿದ್ದಾರೆ, ಮಾಡ್ಲಿ ಸಂತೋಷ. ಆದ್ರೆ ಇದನ್ನ ನೀನ್ ಚಾಲೆಂಜಿಂಗ್ ಆಗಿ ತಗೊಬೇಕು. ಹೇಳ್ತಿಲ್ಲ D N A D N A Kempegowda D N A ಅಂತ, ಇದು ಚಾಲೆಂಜಿಂಗ್ ಆಗಿ ತಗೊಂಡು ಅವಾಗ ತೋರ್ಸು. ಏನಪ್ಪ ವಿಶ್ವನಾಥ್ ಅವ್ರೆ, ಏನೋ ವಿಧಾನಸೌಧದ ಮುಂದೆ ನಿಂತ್ಕೊಂಡು ಮೀಡಿಯಾದಲ್ಲಿ ಬೈಟ್ ಕೊಟ್ಟಲ್ಲಪ್ಪ, ಒಂದು ವಾರದಲ್ಲಿ ನೀನ್ ರುಜುವಾತ್ ಮಾಡಿ ತೋರ್ಸು ಅಂತ. ತಗೋ ಅಲಾಲ್ಸ್ ಅಂದ್ರೆ ಡಾಕ್ಯುಮೆಂಟ್, ಇದ್ರಲ್ಲಿ ನಿನ್ ಕೈವಾಡ ನೋಡಿ ಈ ರೀತಿಲಿ ಇದೆ, ಇದನ್ನ ಯಾವ ಆಂಗಲ್ ಅಲ್ಲಿ ಬೇಕಾದ್ರೂ ಚೆಕ್ ಮಾಡಿದ್ರು ಇದ್ರಲ್ಲಿ ನಿನ್ ಪಾತ್ರ ಇಲ್ಲ ಅನ್ನೋ ರೀತಿಯಲ್ಲಿ ರುಜುವಾತ್ ಮಾಡಿ ನೀನ್ ತೋರ್ಸು, ನಾನ್ ತೆಗ್ದಿದ್ದೀನಿ ಅಂತ ತೆಗ್ದಿಟ್ಟು ಮುಂದೆ ಮುಂದೆ ಇಡು. ಆಮೇಲೆ ಅದ್ಯಾವ್ದೋ ಹಣ ಏನೋ ಎಲ್ಲೂ ಇಲ್ದೇ ಇರೋ ಸ್ವಿಸ್ ಬ್ಯಾಂಕು ಯಲಹಂಕದಲ್ಲಿದೆ, ಸ್ವಿಸ್ ಬ್ಯಾಂಕ್ ಅಲ್ಲಿ ಹಣ ಇಟ್ಟಿದ್ದಾರೆ, ಅದೇನಿದೆ ಎವಿಡೆನ್ಸ್ ಸಮೇತ ಹಾಕು, ಆಗ ಜನ ಒಪ್ತಾರೆ. ಇದೇನು ನೀನ್ ಮಾಡ್ದೇನೆ ಸುಖ ಸುಮ್ನೆ ವಿಡಿಯೋ ಮಾಡಾಕ್ಬಿಟ್ಟೆ, ಅಲ್ಲೆಲ್ಲ ಹೋಗಿ ಫ್ಲೈಓವರ್ ಮೇಲೆ ನಿಂತ್ಕೊಂಡು ಹಿಂಗೆ ಹಿಂಗೆ ಅಂತ ತೋರಿಸ್ಬಿಟ್ಟೆ. ಅದಾದ್ಮೇಲೆ ಅವರು ಹೋಗಿ ಸ ವಿಧಾನಸಭಾ ಕಲಾಪದಲ್ಲಿ ಮಾತಾಡಿದ್ರು. ಯಾಕೆ ಮಾತಾಡಿದ್ರು ಅಂದ್ರೆ ನಿನ್ನ ಲೂಸ್ತನದ ಮಾತುಗಳು, ಆ ವಿಚಾರನ ಎತ್ಕೊಂಡು ವಿಧಾನಸೌಧದಲ್ಲಿ ಮಾತಾಡಿದ್ರಷ್ಟೇ, ನಿನ್ನೊಬ್ಬ ಲೂಸ್ ಅಂತ ಉಗ್ದಿರೋದಲ್ಲಿ ಅದನ್ನೇ ನೀನ್ ಏನೋ ಬಿಂಬಿಸ್ಕೊಳಕ್ ಹೋಗ್ಬೇಡ. ಆಮೇಲೆ ಎರಡನೇದಾಗಿ ನಿನಗೆ ಓಪನ್ ಚಾಲೆಂಜು ಕೂಡ ಹಾಕಿದ್ದಾರೆ. ಆ ಚಾಲೆಂಜನ್ನ ನೀನು ಹೆಂಗ್ ಸ್ವೀಕಾರ ಮಾಡ್ಬೇಕು, ಸ್ವೀಕಾರ ತಗೊಂಡ ಮೇಲೆ ಹಠ ಛಲದಿಂದ ನೀನ್ ರುಜುವಾತ್ ಮಾಡಿ ತೋರಿಸ್ಬೇಕು, ಆಗ ನಿನ್ನ ಜನ ಒಪ್ಪೋದು. ಅದನ್ ಬಿಟ್ಬಿಟ್ಟು ಇದೆಲ್ಲ ಅಲ್ಲ, ಒಂಥರ ಕಾಮಿಡಿ ಪೀಸ್ ಆಗೋಗ್ಬಿಡ್ತೀಯ.
ತಿಳ್ಕೊ. ನಮ್ಮ ಮಂಡ್ಯ ಕಡೆ ಹೇಳ್ತಾರೆ, ಹಠಕ್ ಬದುಕ್ಬೇಕಂತೆ ಇಲ್ಲ ಛಲಕ್ ಬದುಕ್ಬೇಕಂತೆ. ಇದೆರಡಕ್ಕೂ ಬದುಕಿಲ್ಲ ಅಂದ್ರೆ ಹಾಳ ಬಾವಿಗೆ ಬಿದ್ದು ಸಾಯ್ಬೇಕು ಅಂತ ಹೇಳ್ತಾರೆ. ಹಂಗೆ ನೀನು ಹಠ ಛಲ ಎರಡರಲ್ಲೂ ಇದ್ರೆ ಒಂದು ವಾರದೊಳಗಡೆ ಪುರಾವೆ ಸಮೇತ ತೋರ್ಸು. ನಿನ್ಗೆ ಹಠ ಛಲ ಎರಡೂ ಇಲ್ಲ ಅಂದ್ರೆ ನೀನ್ ಹಾಳ ಬಾವಿಗೆ ಬಿದ್ರೂ ಕೂಡ ಉಪಯೋಗಕ್ಕೆ ಬರಲ್ಲ. ಟೋಟಲಿ ಸಮಾಜದ ವ್ಯವಸ್ಥೆನೆ ನಿನ್ನ ಡಮ್ಮಿ ಪೀಸ್ ನನ್ನ ಮಗ ಇವನು ಅಂತ ಅನ್ಕೊಂಡ್ಬಿಡ್ತಾರೆ.